ದೌಡ್ ದೌಡ್ ಬಾರ್ಲಿ ಪದ್ದು, ಎಷ್ಟು ನಿಧಾನಕ್ಕೆ ಬರ್ತೀಯಲ್ಲ.
ಸುಮ್ಮಿರ್ಲಿ ಅಪ್ಪ, ನಿಂದು ನಿನಗತ್ತೈತಿ, ನಂದು ನೋಡಿದ್ರೆ ಒಟ್ಟು ನುಸಕತ್ತೈತಿ.
ಹಾ, ಇವನು ಹೊಟ್ಟು ಯಾಕತ್ತೆ ಅಲ್ಲಿ ಪದ್ದು, ಮದುವೆ ಆಗಿ ಇನ್ನು ಈಗ 3 ದಿನ ಆತ್ ನಮ್ದು, ಈಗಾಗಲೇ ಹೊಟ್ಟು ಯಾಕತೈತಿ ಅಂದ್ರ ಮತ್ತೇಂದ್ರ ಬಸ್ಸರ್ ಗಿಸರ್ ಅದಿ ಹೆಂಗ?
ಏನು? ಏ, ನಾ ಹೇಳಿದ ಆ ಒಟ್ಟು ನುಸುದಲ್ಲ.
ಹಾ
ನಾವು ನೋಡಿದ್ರೆ ಓಡೋಗಿ ನಮ್ಮ ಅಪ್ಪಗೆ ತಿಳಿಸ್ಲಾರ್ದ ಮದುವೆಯಾಗಿ ಬಂದೀವಿ.
ಹ್ಮ್
ನಮ್ಮ ಅಪ್ಪಗೆ ಏನಾರು ಗೊತ್ತಂದ್ರೆ ಏನಾರು ಮಾಡ್ತಾನಂತ ಒಟ್ಟು ನೋವಾಗುತ್ತೆ.
ಅವನು ಹಿಡ್ದವಳು ಅವ ಏನ್ ಮಾಡ್ತಾನ ಅಲ್ರಿ, ವರದಕ್ಷಿಣೆ ದುಡ್ಡು ಉಳಿತು ಅಂತಂದೇಳಿ ಬಹಳ ಖುಷಿಯಿಂದ ಇರ್ತಾನ ಬಿಡಲೇ.
ಸಾರಾಯಿ ಸೀಸೆಯಲಿ ನನ್ನ ದೇವಿ ಕಾಣುವಳು, ಸುಮಕಾಲನೇ ಅವಳಾಗುತ್ತ ನನ್ನ ಜೀವ ಹೀರಿದಳು.
ಏ
ಉಸಿರಾಟ ಕೈ ಕೊನೆಯಲ್ಲಿದೆ, ನನ್ನ ದೇಹ ಸೇರಿದಳು.
ಅಲ್ಪ ಮಗನ ಲಕ್ಯ, ಯಾಕ ಕೈಯಾಗ ಸೆರೆ ಬಾಟ್ಲಿ ಹಿಡ್ಕೊಂಡ ಓಣೆ ತುಂಬಾ ಅಡ್ಡಾಡಕತ್ತಿಯಲ್ಲ ರಾಜು ತಾಳಿ ಕೋಟಿ ಹಂಗ?
ಹ್ಞೂ, ನಿಮ್ಮ ಅವರು ಮಾಡೋದೆಲ್ಲ ಮಾಡಿ ಮತ್ತೆ ನನಗ ರಾಜ ತಳ್ಕೊಟ್ಟಂತೀಯ ಮಿತ್ರದ್ರೋಹಿ.
ಪಾಪ ಹಂಗ್ಯಾಕಾಗಲಿ ಲಕ್ಯ, ಮನ್ಸಿ ನೋವು ಮಾಡ್ಕೊಂಡು ಬಹಳ ಬೇಜಾರಾಗ್ಬಿಟ್ಟಿ. ಏನ ನಿಮ್ ತಂಗಿ ಮದುವೆ ಬಂದನ್ ಬಾಲೆ.
ಹೋಗ್ಲಿ ಬಿಡ ಎನ್ನ, ಯಾಕೆ ಮನ್ಸಿಗೆ ಹಚ್ಕೊಂಡಿ?
ಮಾವ
ಅಣ್ಣ
ಅಣ್ಣ.
ಮಾವ
ಹೋ ನಿಮ್ಮ ಅವ್ರ ಇಷ್ಟು ದಿನ ಮಾವ ಮಾವ ಅಂದ ಈಗ ಅಣ್ಣ ಅನ್ನಕತ್ತಿಯಲ್ಲ, ನಿಮ್ಮ ಮುಂದೆ ನಮ್ಮಂತ ಹರಿದ ಹುಡುಗರು ಬದುಕ್ಯಾರ ಬದುಕ್ತಾವ.
ಸತ್ತಾನ.
ಹೋಗ್ರಿ, ನೀವರ ಸ್ವಲ್ಪ ಚಂದ ಬಾಳೆ ಮಾಡ್ಕೊಂಡು 10 ಹಡದ ಆರಾಮಿರಿ ಊರಾಗ.
ಮಾಮ ಬಾಲೆ ಮಾವ, ನಿಮ್ ತಂಗಿ ಮದುವೆ ಬಂದನ್ ಬಾಲೆ. ನಮಸ್ಕಾರ ರೀ ಪುಟ್ಟಪ್ಪ ಸಾವ್ಕಾರ, ನಮಸ್ಕಾರ.
ಹಾ, ಯಾರು? ಓ ಪಕ್ಯಾನ? ಏ ಹುಚ್ಚು ಹೋಗ್ಯಾನ ನನ್ನ ಮಗನ. ನನ್ನ ಮಗಳು ಎಲ್ಲಿ ಹೋಗ್ಯಾಳ ಅಂತ ನಾ ಹುಡ್ಕಾಕತ್ತೇನಿ. ಎಲ್ಲಿ ಅದಾಳ ಅಂತಂದು ಹೇಳ್ತೀಯ ಏನ್ ಜಾಸ್ತಿ ಹೊತ್ತ ಒದಿಲೆ ಮಂಗ್ಯಾನ ನನ್ನ ಮಗನ?
ಅಲ್ರಿ ಪುಟ್ಟಪ್ಪರ, ನಾ ನೋಡಿದ್ರೆ ನನ್ನ ಹೆಂಡತಿ ಕರ್ಕೊಂಬರಾಕ ನಮ್ಮೂರಿಗೆ ನಾ ಹೋಗೇನಿ, ನಿನ್ನ ಮಗಳು ಕರ್ಕೊಂಡ್ ನಾ ಎಲ್ಲಿಗೆ ಹೋಗ್ಲಿ ಓ ಮರ್ಯ?
ಹಾ, ನಿನ್ನ ಹೆಂಡತಿ ಕರ್ಕೊಂಬರಕ್ ಹೋಗಿದ್ದೆ? ಹಂಗಂದ್ರ ನನ್ನ ಮಗಳು ಎಲ್ಲಿ ಹೋದ್ಲು?
ಸುರೇತರ ಮಲ್ಲಪ್ಪ ಕೂಡ ಹೋಗಿರ್ಬೇಕು ನೋಡು.
ಅಲ್ಲ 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 ಮಗನ ಲಕ್ಯ, ನಿಂದ ಕೆಲ್ಸದಲ್ಲಿ ನಿಂದ ಬಾರ್ಲೆ ಮಗನ, ಬಾ ಊರಿಗೆ ಬಾ, ಬಂದ್ ಸಿಗ.
ಏ ಹೆಂಡತಿ, ಇವ್ರು ನಮ್ಮ ಪುಟ್ಟಪ್ಪ ಸಾವ್ಕಾರ ಅಂತ. ನಾನು ಇವ್ರ ಮನಿ ಮನಿ ಮೇಲೆ ಬಾಡಿಗೆ ಅದ ನಾನು.
ಬೇ ತಂಗಿ, ಹಿಂಗ್ಯಾಕೆ ಮುಸುಗ್ ಹಾಕೊಂಡು ನಿಂತೀವ? ಒಂದ್ ಸ್ವಲ್ಪ ಮುಸುಗ್ ತೆಗೆದು ತೋರ್ಸುವ ಯವ್ವ ನಿನ್ನ ಮುಖನ.
ಹೇ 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 ಹೇ, ಹಂಗೆಲ್ಲ ದಾರ್ಯಾಗ ಹೋಗೋ ಮುಂದೆ ಅವ್ರು ಮುಸುಕ್ ತೆಗೆಲ್ಲ, ಮುಸುಕ್ ತೆಗೆಲ್ಲ. ಅವ್ರ ಗಂಡ್ಮಕ್ಳು ಕಂಡ್ರೆ ನಾಚಿಕತ್ತೆ ಅವ್ರಿಗೆ.
ಅಂದ್ರ ಯಾಕ್ಲೆ ಮುಸ್ಲಿಂ ಹುಡುಗಿ ಏನ್ರ ಮದುವೆ ಆಗಿ ಬಂದ್ಗಿಂದಿ ಏನ್ಲೇ ಹೆಂಗ?
ಅಲ್ರಿ ಸೌಕರ, ಯಾವ ಜಾತಿ ಯಾವ್ದಾದ್ರೂ ಏನೈತ್ರಿ, ಹೆಂಡತಿಗೆ ಗಂಡ, ಗಂಡಗೆ ಹೆಂಡತಿ ಆದ್ರ ಅಷ್ಟ ಸಾಕಲ್ಲ.
ಹೌದು ಎಲ್ಲ ನಿಮ್ಮವ್ರ ಅಂದಂಗ ನೀನು ಮುಸ್ಲಿಂ ಹುಡುಗಿ ಮದುವೆ ಆಗಿ ಬಂದಿ. ತಂಗಿ, ತುಮಾರ ನಾಮ್ ಕ್ಯಾ ಹೈ?
ಮೇರಾ ನಾಮ ಹಜರತುಲ್ಲಾ ನಸ್ರುಲ್ಲಾ ಬಿಸ್ಮಿಲ್ಲಾ ಖಾನ್ದು ಅಕ್ಕಂದು ಮಗ ಇಲ್ಲ ಹಸೆದು ಇಲ್ಲ, ಅವ್ರದ್ದು ಮಗಳು ಬಿಬಿದು ಜಾನು.
ಕ್ಯಾಮ ತುಮಾರ ನಾಮ್? ಯವ್ವ
ಗಾನ ನೈ ರೇ ಬುಡ್ಡ, ಮೇರಾ ನಾಮ ಹೈ, ಮೇರಾ ನಾಮ.
ಯವ್ವ, ಏಟ್ ಶಾಂತ ಇಟ್ಕೊಂಡಿ ಬೇ ನಿನ್ನ ಹೆಸರು.
ಏ ಹೆಂಡತಿ, ಬುರ್ಕಾ ಹಟಾವ್, ಸುಂದರ್ ಮುಕುಡಿ ದಿಖಾವ್, ಮುಸುಡಿ. ಹಿಂದಿ ಬರಲ್ಲ.
ಬಡೀತೆ ಸಿಡಿಲು.
ಏ ಏ ನಿನ್ನವ್ರ ನನ್ನ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ಟೆ ನಿನ್ನವ್ರ ಊರಾಗ.
ನನ್ನ ಹಡದಾಗ ಹೋಗೈತಿ ನಿನ್ನ ಮಾನ ಮರ್ಯಾದಿ.
ಲೇ ಲೇ ಮಂಗ್ಯ ನನ್ನ ಮಗನ, ಲೇ ಹುಚ್ಚಿ ಹೊಯ್ಯ ನನ್ನ ಮಂಗ್ಯನ ಮಗನ.
ಆ?
ಲೇ ನನ್ನ
ಏನ್ ಬೈದ್ರಿ ಇವು?
ಮಗಳ ಮದುವೆ ಬಂದಿಯಾ ಮಂಗ್ಯ ನನ್ನ ಮಗನ? ಲೇ
ಏ ಏ ಏ, ಏನ್ ಅವಸರದ ಮನುಷ್ಯ ಅದೀಯೋ ಮರೆ ನೀನ. ಅಲ್ಲೋ ಕುಟ್ಟಪ್ಪವ, ನಾವು ಇನ್ನೂ ಹಸೆ ಮೈಯಾಗದವ್ರಿ.
ಹಾ,
ಅಲ್ರಿ, ಈಗ ಹೋಗಿ ಮದುವೆ ಆಗದ ಇನ್ನೀ 3 ದಿವಸ ಆಗೈತೆ ನಮ್ದು ಹೋಗಿ. ನೀವು ಹೋಗಿ ಮಸೀದಿಗೆ ಹೋಗಿ ಮುಂಜಿ ಮಾಡ್ಸೆ ಬಂತೀಯಲ್ಲೋ ಮರ್ಯ, ಯಾರ್ದಾರ ಜಲ್ಮ ಗಿಲ್ಮ ತೆಗ್ದಿಯೋ ನಿಮ್ಮವನ್ ಮುದುಕ.
ಇನ್ನು ಇನ್ನು ಅಸಮಯ ಆಗದೀವಿ ನಾವು.
ಹಸೆ ಮೈ ಆಗದಲ್ಲೋ, ನಾವು ಇನ್ನೂ ಹಸೆ ಮೈ ಆಗದವಿ. ಇನ್ನೂ ಫಸ್ಟ್ ಏಡ್ ಸೈದ್ರಿಗೆ ಆಗಿಲ್ಲ ನಮ್ದು.
ಹ್ಞೂ, ಬಿಸಿಲು ಅದ
ಮಂಗ್ಯ ನನ್ನ ಮಗನೇ.
ಮುಂಜಿ ಮಾಡ್ಸೆ ಬಂದ್ರೆ 3 ತಿಂಗಳು ಹಂಗ ಇರ್ಬೇಕಲ್ಲೇ. ಹಲ್ಕ ಮಗಳ ಗೊತ್ತಾಗತ್ತಿಲ್ಲ ನಿನಗೆ.
ಅದ ಅಂತೆ.
ಅಯ್ಯೋ,
ಅಸಮಯ ಆಗದೀವಿ, ಬಿಸಿಲು ಬೀಳವಲ್ದು ಒಣಗಸಾಕ.
ಬೆಳಗ್ಗೆ ಆದ ಕೂಡಲೇ ಬಿಸಿಲು ಬೀಳ್ತಾರವ.
ಏ ಅರ್ಶು ಮೈ ಆಗದನೆ ಅಂದಲೇ ಹಲ್ಕ ಮಗಳ ಬಾಯ್. ಹಾ.
ಹಾ ಮಗಳೇ
ಯಪ್ಪ, ಇಲ್ಲ ಅದೀನಿ.
ಅಲ್ವಾ?
ಏನ್ ಮೋಸ ಮಾಡಿದಿ ಮಗಳ, ಏನ್ ಮೋಸ ಮಾಡಿದಿ?
ಹೊಡಿತಾನ.
ಅಲ್ವಾ, ಓಡ್ ಹೋಗ್ಕನಂಗಿದ್ರ ನಾನಾ ನಿಂತ ಮದ್ವಿ ಮಾಡ್ತಿದ್ದಲ್ವಾ? ಅಲ್ಲ ಬೇ ಮಗಳ, ನಾನಂತ್ರು ಈ ಮಗನ ಅಳಿಯ ಅಂತಂದು ಒಪ್ಕೇನಲ್ಲ ಅಂದ್ರೆ ಒಪ್ಕೇನಲ್ಲ. ಬೇಕಂದ್ರ ನನ್ನ ಮಗಳ ಗಂಡ ಅಂತಂದ್ರೆ ಒಪ್ಕೊಂತಾನೆ.
ಹೋಗೋ ನಿನ್ನವನ ಹೋಗು, 1 ರೂಪಾಯಿ ಖರ್ಚಿಲ್ಲಾರ್ದ ನನ್ನ ಗಂಡ ನನ್ನ ಮದುವೆ ಮಾಡ್ಕೊಂಡು ಬಂದಾನ. ಸೊಮ್ಮ ಹಳೆ ಅಂತ ಕಾಲು ಬಿದ್ದು ಒಪ್ಕೋ. ಹಳೆ ಅಂದ್ರೆ ಒಂದ, ಮಗಳ ಗಂಡ ಅಂದ್ರೆ ಒಂದ. ನಿನ್ನವನ ಅಡ್ನಾಡಿ.
ಇಲ್ಲವಾ ಮಗಳ, ಈ ಜಲಮ್ ಹೋದ್ರು ಈ ಮಂಗ್ಯ ನನ್ನ ಮಗನ ಅಳಿಯ ಅಂತಂದು ಒಪ್ಕೇನಲ್ಲ ಅಂದ್ರೆ ಒಪ್ಕೇನಲ್ಲ.
ಏ ಕುಟಪ್ಪ, ನೀವು ಒಪ್ಕೊಂಡಿಕ್ಕಿರ ನಾ ಏನು ಮಾಡ್ಲಿಲ್ಲ? ನಿನ್ನ ಮಗಳು ಒಪ್ಕೊಂಡಳಲ್ಲ, ಅಷ್ಟ ಸಾಕು ನನಗ.
ಮಾವ ಏನ ಬಾಳೆ ನಿನ್ ಜೊತೆ ಮಾಡ್ತಾನ?
ಮಾವ ಅನಿಸ್ಕೊಂತೀಯೋ ಲೇ ಅನಿಸ್ಕೊಂತೀಯೋ, ಎರಡ್ರಾಗ ಒಂದ್ ಹೇಳಿಬಿಡ.
ಹಾ, ಅಷ್ಟ ಏಕ್ ಮಾರ ಆಟ ತುಕಡ.
ನಾನು ಮಾವ, ನೀನು ಮಾವ ಮಗ ಬಂದ್ರ 2 ಕೆಜಿ ಮಟನ್ ಕೊಡ್ಸು ಅಂದ್ರ ಒಪ್ಕೊಂತಾನೆ ಮಂಗನ ಮಗನ.
ಬಾ, ರೆಡಿ ಮಾಡಿಟ್ರಿ ತಬ್ರಿನ, ಇಬ್ಬರು ಹೋಗಿ ತಿಂದು ಬಿಡೋಣಂತ. ಹೊಡಿ ಒಂಬತ್ತ.
ತಿನ್ನಕಂತಾನ ಹುಟ್ಟೈತದ. ತಿಂದ್ರ ಹಿಂಗದನ, ಏನ ತಿನ್ಲಿಕ್ಕಂದ್ರ ಹೆಂಗಿದ್ದಾನ ಅಂತಿನ. ನಿನ್ನವನ ಉಪ್ಪು ಹಚ್ಚಿದ ಮೀನಾಗಿ. ಅದ ಅದ ಮುಂದೆ ನಡಿ, ಹೊಸ್ದಾಗಿ ಮದುವೆಗಿದೆ ನಮ್ದು ಕೊಂಚ.
ನಡಿ, ಮುದುಕಿ ಕರೆಯಕತ್ತಾಳ, ಹೋಗಲ್ಲ.
ಆಯ್ತು ತಾರವಾ, ಸರಿ ತಾರಪ್ಪ.
ಇಲ್ಲೇನ್ ಮಾಡ್ತೀವಿ?
ಹೋಗ ಹೋಗ, ನಡಿ ನಿನ್ನವನ ನಡಿ. ಬಾಬಾ, ಹೊಸ್ದಾಗಿ ಮದುವೆಗಿತ್ತಿ ನಮ್ದು.
ಹಾ. ಹಾ.
ಏನೇ ಮುಂದೇನು?
ಪದ್ದು ಮತ್ತ ಅನ್ಮೂನ್ಗೆ ಎಲ್ಲಿಗೋನು?
ಓ ಮತ್ತ
ಮಕಾಶಿ ಹೊಂಡಕ್ಕೆ ಹೋಗೋನು, ಇಲ್ಲಿ ನಮ್ಮೂರು ಹೊಂಡಕ್ಕೆ ಹೋಗೋನು, ಏನು ಮೆಗಟಿಕೇರಿಗೆ ಹೋಗೋನು, ಏನು ಅಯ್ಯಪ್ಪ ಸ್ವಾಮಿ ಗುಡ್ಡಕ್ಕೆ ಹೋಗೋಣ?
ಕಬ್ಬಿನ ಪಡಕ್ ಹೋಗೋಣ.
ಓ ಕಬ್ಬಿನ ಪಟ ಏನು ಬೇಡ, ಅಯ್ಯಪ್ಪ ಸ್ವಾಮಿ ಗುಡ್ಡಕ್ಕೆ ನಮ್ಮ ಬಾಳಿ ಹೊಲ ಐತಿ, ಬಾ ಅಲ್ಲೇ ಹೋಗ್ಬಿಡೋಣ.
ಹಂಗಂದಿ ನಡೆ ಹಂಗಾರ.
ಹಾ ಮಾಡಿ.
ಯಾವ್ದಾದ್ರ ಏನೈತಿ, ಜಾಡ್ಸೋ ಜಾಡ್ಸ.
ಪ್ರೀತಿ ಮಾಡುವೆ ಚಲುವೆ ನಾನು ನಿನ್ನ ಕಡು ನೋಡುವೆ, ಚಲುವೆ ನಾನು ನಿನ್ನ ಹಗಲಿ ಎನ್ನಕ್ಕಿಲ್ಲ ರಾತ್ರಿ ಎನ್ನಕ್ಕಿಲ್ಲ, ಹಗಲಿ ಎನ್ನಕ್ಕಿಲ್ಲ ರಾತ್ರಿ ಎನ್ನಕ್ಕಿಲ್ಲ. ಹೇ ಬಡಿದ್ರೆ ಬಡಿದು ಬಡಿದ್ರೆ ಬಡಿದು ಬಡಿದ್ರೆ ಬಡಿದು ಬಡಿದ್ರೆ ಬಡಿದು.
ಯಾಕೆ ಮಾಸ್ತರ, ಇವನ್ ಸಾತಿಲ್ಲ ಅಂತ ನೀನು ಮಾಡಕ್ ನಿಂತ್ಯಾ? ಏನ್ ಮಾಡೋದು?
ಹೊಡಿ ಹೊಡಿ,
ಓ ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ, ಕ್ಯಾ ಬಾತ್.
ಹೊಡೆದ ಹೊಡೆದ, ಬರೀ ಹೊಡೆದ ಹೊಡೆದ.
ಹೋಗಡಿ ಇಲ್ಲೇ ಹೊಂಡಕ.
ಚಲ ಜಂಗೆ.
ಜಾ ಜಾ.
ಹಾ.